ನೀವು ಲಾರಿ, ಟ್ರಾಕ್ಟರ್, ಕಾರು, ಸ್ಕೂಟರ್ ಅಥವಾ ಬೈಕ್ ಮೊದಲಾದ ಯಾವುದೇ ವಾಹನವನ್ನು ಖರೀದಿಸಲು 2025ರಲ್ಲಿ ಬರುವ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳಿನ ಶುಭ ಮುಹೂರ್ತ ದಿನಾಂಕಗಳನ್ನು ಹುಡುಕುತ್ತಿದ್ದೀರಾ? ವಾಹನವನ್ನು ಖರೀದಿಸಲು ಅತ್ಯಂತ ಶುಭ ದಿನವನ್ನು ಕಂಡುಕೊಳ್ಳುವುದು ಉತ್ತಮ. ವಾಹನ ಖರೀದಿಗೆ ಅನುಕೂಲಕರವಾದ ದಿನದ ನಿರ್ದಿಷ್ಟ ಸಮಯವನ್ನೇ ಶುಭ ಮುಹೂರ್ತ ಎಂದು ಕರೆಯಲಾಗುತ್ತದೆ. ಈ ಶುಭ ಸಮಯಗಳಲ್ಲಿ ಹೊಸ ವಾಹನವನ್ನು ಖರೀದಿಸಿದರೆ ಅದು ನಮ್ಮ ಅಭಿವೃದ್ಧಿಗೆ ಸಹಾಯಕವಾಗುತ್ತದೆ. 2025ರಲ್ಲಿ ವಾಹನ ಖರೀದಿಸಲು ಉತ್ತಮವಾದ ಶುಭ ದಿನ, ಸಮಯ ಮತ್ತು ದಿನಾಂಕಗಳನ್ನು ಗಣೇಶ್ ಭಟ್ ಅವರು ನೀಡಿದ್ದಾರೆ.
ಸೆಪ್ಟೆಂಬರ್ 5, 2025 ಶುಕ್ರವಾರ. ನಕ್ಷತ್ರ ಶ್ರವಣ, ಧನಿಷ್ಠ, ತಿಥಿ ತ್ರಯೋದಶಿ. ಶುಭ ಮುಹೂರ್ತ ಬೆಳಗ್ಗೆ 6:09ರಿಂದ ಸೆಪ್ಟೆಂಬರ್ 6 ಬೆಳಗ್ಗೆ 3:12ರವರೆಗೆ. ಸೆಪ್ಟೆಂಬರ್ 7, 2025 ಭಾನುವಾರ. ನಕ್ಷತ್ರ ಶತಭಿಷ, ತಿಥಿ ಪೂರ್ಣಿಮಾ. ಶುಭ ಮುಹೂರ್ತ ಬೆಳಗ್ಗೆ 6:09ರಿಂದ ರಾತ್ರಿ 9:41ರವರೆಗೆ. ಸೆಪ್ಟೆಂಬರ್ 24, 2025 ಬುಧವಾರ. ನಕ್ಷತ್ರ ಚಿತ್ರ, ಸ್ವಾತಿ, ತಿಥಿ ತೃತೀಯ. ಶುಭ ಮುಹೂರ್ತ ಬೆಳಗ್ಗೆ 6:09ರಿಂದ ಸೆಪ್ಟೆಂಬರ್ 25 ಬೆಳಗ್ಗೆ 6:09ರವರೆಗೆ. ಸೆಪ್ಟೆಂಬರ್ 25, 2025 ಗುರುವಾರ. ನಕ್ಷತ್ರ ಸ್ವಾತಿ, ತಿಥಿ ಚತುರ್ಥಿ, ತೃತೀಯ. ಶುಭ ಮುಹೂರ್ತ ಬೆಳಗ್ಗೆ 6:09ರಿಂದ ಬೆಳಗ್ಗೆ 7:06ರವರೆಗೆ. ಅಕ್ಟೋಬರ್ 2, 2025 ಗುರುವಾರ. ನಕ್ಷತ್ರ ಶ್ರವಣ, ತಿಥಿ ದಶಮಿ, ಏಕಾದಶಿ. ಶುಭ ಮುಹೂರ್ತ 9:13ರಿಂದ ಅಕ್ಟೋಬರ್ 3 ಬೆಳಗ್ಗೆ 6:09ರವರೆಗೆ. ಅಕ್ಟೋಬರ್ 3, 2025 ಶುಕ್ರವಾರ. ನಕ್ಷತ್ರ ಶ್ರವಣ, ಧನಿಷ್ಠ, ತಿಥಿ ಏಕಾದಶಿ. ಶುಭ ಮುಹೂರ್ತ ಬೆಳಗ್ಗೆ 6:09ರಿಂದ ಸಂಜೆ 6:32ರವರೆಗೆ. ಅಕ್ಟೋಬರ್ 5, 2025 ಭಾನುವಾರ. ನಕ್ಷತ್ರ ಶತಭಿಷ, ತಿಥಿ ತ್ರಯೋದಶಿ. ಶುಭ ಮುಹೂರ್ತ ಬೆಳಗ್ಗೆ 6:09ರಿಂದ 8:01ರವರೆಗೆ. ಅಕ್ಟೋಬರ್ 10, 2025 ಶುಕ್ರವಾರ. ನಕ್ಷತ್ರ ರೋಹಿಣಿ, ತಿಥಿ ಪಂಚಮಿ. ಶುಭ ಮುಹೂರ್ತ ಸಂಜೆ 7:38ರಿಂದ ಅಕ್ಟೋಬರ್ 11 ಬೆಳಗ್ಗೆ 6:09ರವರೆಗೆ. ಅಕ್ಟೋಬರ್ 12, 2025 ಭಾನುವಾರ. ನಕ್ಷತ್ರ ಮೃಗಶಿರ, ತಿಥಿ ಷಷ್ಠಿ. ಶುಭ ಮುಹೂರ್ತ ಬೆಳಗ್ಗೆ 6:10ರಿಂದ ಮಧ್ಯಾಹ್ನ 1:36ರವರೆಗೆ. ಅಕ್ಟೋಬರ್ 13, 2025 ಸೋಮವಾರ. ನಕ್ಷತ್ರ ಪುನರ್ವಸು, ತಿಥಿ ಅಷ್ಟಮಿ. ಶುಭ ಮುಹೂರ್ತ ಮಧ್ಯಾಹ್ನ 12:20ರಿಂದ ಅಕ್ಟೋಬರ್ 14 ಬೆಳಗ್ಗೆ 6:10ರವರೆಗೆ. ಅಕ್ಟೋಬರ್ 15, 2025 ಬುಧವಾರ. ನಕ್ಷತ್ರ ಪುಷ್ಯ, ತಿಥಿ ದಶಮಿ. ಶುಭ ಮುಹೂರ್ತ ಬೆಳಗ್ಗೆ 10:33ರಿಂದ ಮಧ್ಯಾಹ್ನ 12ರವರೆಗೆ. ಅಕ್ಟೋಬರ್ 24, 2025 ಶುಕ್ರವಾರ. ನಕ್ಷತ್ರ ಅನುರಾಧ, ತಿಥಿ ತೃತೀಯ. ಶುಭ ಮುಹೂರ್ತ ಬೆಳಗ್ಗೆ 5:53ರಿಂದ ಅಕ್ಟೋಬರ್ 25 ಬೆಳಗ್ಗೆ 1:19ರವರೆಗೆ. ಅಕ್ಟೋಬರ್ 29, 2025 ಬುಧವಾರ. ನಕ್ಷತ್ರ ಶ್ರವಣ, ತಿಥಿ ಅಷ್ಟಮಿ. ಶುಭ ಮುಹೂರ್ತ ಸಂಜೆ 5:29ರಿಂದ ಅಕ್ಟೋಬರ್ 30 ಬೆಳಗ್ಗೆ 5:55ರವರೆಗೆ. ಅಕ್ಟೋಬರ್ 30, 2025 ಗುರುವಾರ. ನಕ್ಷತ್ರ ಶ್ರವಣ, ತಿಥಿ ಅಷ್ಟಮಿ. ಶುಭ ಮುಹೂರ್ತ ಬೆಳಗ್ಗೆ 5:55ರಿಂದ ಬೆಳಗ್ಗೆ 10:06ರವರೆಗೆ. ಅಕ್ಟೋಬರ್ 31, 2025 ಶುಕ್ರವಾರ. ನಕ್ಷತ್ರ ಧನಿಷ್ಠ, ಶತಭಿಷ, ತಿಥಿ ದಶಮಿ. ಶುಭ ಮುಹೂರ್ತ ಬೆಳಗ್ಗೆ 10:03ರಿಂದ ನವೆಂಬರ್ 1 ಬೆಳಗ್ಗೆ 5:56ರವರೆಗೆ. ನವೆಂಬರ್ 3, 2025 ಸೋಮವಾರ. ನಕ್ಷತ್ರ ರೇವತಿ, ತಿಥಿ ತ್ರಯೋದಶಿ. ಶುಭ ಮುಹೂರ್ತ ಮಧ್ಯಾಹ್ನ 3:05ರಿಂದ ನವೆಂಬರ್ 4 ಬೆಳಗ್ಗೆ 2:05ರವರೆಗೆ. ನವೆಂಬರ್ 7, 2025 ಶುಕ್ರವಾರ. ನಕ್ಷತ್ರ ರೋಹಿಣಿ ಮೃಗಶಿರ, ತಿಥಿ ತೃತೀಯ. ಶುಭ ಮುಹೂರ್ತ 11:05ರಿಂದ ನವೆಂಬರ್ 8 ಬೆಳಗ್ಗೆ 5:59ರವರೆಗೆ. ನವೆಂಬರ್ 9, 2025 ಭಾನುವಾರ. ನಕ್ಷತ್ರ ಪುನರ್ವಸು, ತಿಥಿ ಪಂಚಮಿ ಷಷ್ಠಿ. ಶುಭ ಮುಹೂರ್ತ ರಾತ್ರಿ 8:04ರಿಂದ ನವೆಂಬರ್ 10 ಬೆಳಗ್ಗೆ 6ರವರೆಗೆ. ನವೆಂಬರ್ 10, 2025 ಸೋಮವಾರ. ನಕ್ಷತ್ರ ಪುನರ್ವಸು ಪುಷ್ಯ, ತಿಥಿ ಷಷ್ಠಿ. ಶುಭ ಮುಹೂರ್ತ 6ರಿಂದ ನವೆಂಬರ್ 11 ಬೆಳಗ್ಗೆ 12:07ರವರೆಗೆ. ನವೆಂಬರ್ 17, 2025 ಸೋಮವಾರ. ನಕ್ಷತ್ರ ಚಿತ್ರ ಸ್ವಾತಿ, ತಿಥಿ ತ್ರಯೋದಶಿ. ಶುಭ ಮುಹೂರ್ತ ಬೆಳಗ್ಗೆ 6:04ರಿಂದ ನವೆಂಬರ್ 18 ಬೆಳಗ್ಗೆ 6:04ರವರೆಗೆ. ನವೆಂಬರ್ 26, 2025 ಬುಧವಾರ. ನಕ್ಷತ್ರ ಶ್ರವಣ, ತಿಥಿ ಷಷ್ಠಿ. ಶುಭ ಮುಹೂರ್ತ ಬೆಳಗ್ಗೆ 6:09ರಿಂದ ನವೆಂಬರ್ 27 ಬೆಳಗ್ಗೆ 12:01ರವರೆಗೆ. ನವೆಂಬರ್ 28, 2025 ಶುಕ್ರವಾರ. ನಕ್ಷತ್ರ ಶತಭಿಷ, ತಿಥಿ ಅಷ್ಟಮಿ. ಶುಭ ಮುಹೂರ್ತ ಬೆಳಗ್ಗೆ 6:10ರಿಂದ ನವೆಂಬರ್ 29 ಬೆಳಗ್ಗೆ 12:14.
ಡಿಸೆಂಬರ್ 1, 2025 ಸೋಮವಾರ. ನಕ್ಷತ್ರ ರೇವತಿ, ತಿಥಿ ಏಕಾದಶಿ. ಶುಭ ಮುಹೂರ್ತ ಬೆಳಗ್ಗೆ 6:12ರಿಂದ ಸಂಜೆ 7:01ರವರೆಗೆ. ಡಿಸೆಂಬರ್ 4, 2025 ಗುರುವಾರ. ನಕ್ಷತ್ರ ರೋಹಿಣಿ, ತಿಥಿ ಪೂರ್ಣಿಮಾ. ಶುಭ ಮುಹೂರ್ತ ಮಧ್ಯಾಹ್ನ 2:54ರಿಂದ ಡಿಸೆಂಬರ್ 5 ಬೆಳಗ್ಗೆ 4:43ರವರೆಗೆ. ಡಿಸೆಂಬರ್ 5, 2025 ಶುಕ್ರವಾರ. ನಕ್ಷತ್ರ ರೋಹಿಣಿ ಮೃಗಶಿರ, ತಿಥಿ ಪ್ರತಿಪದ. ಶುಭ ಮುಹೂರ್ತ ಬೆಳಗ್ಗೆ 6:14ರಿಂದ ಡಿಸೆಂಬರ್ 6 ಬೆಳಗ್ಗೆ 12:55ರವರೆಗೆ. ಡಿಸೆಂಬರ್ 7, 2025 ಭಾನುವಾರ. ನಕ್ಷತ್ರ ಪುನರ್ವಸು, ತಿಥಿ ತೃತೀಯ. ಶುಭ ಮುಹೂರ್ತ ಬೆಳಗ್ಗೆ 6:15ರಿಂದ ಸಂಜೆ 6:24ರವರೆಗೆ. ಡಿಸೆಂಬರ್ 8, 2025 ಸೋಮವಾರ. ನಕ್ಷತ್ರ ಪುಷ್ಯ, ತಿಥಿ ಪಂಚಮಿ. ಶುಭ ಮುಹೂರ್ತ ಸಂಜೆ 4:03ರಿಂದ ಡಿಸೆಂಬರ್ 9 ಬೆಳಗ್ಗೆ 2:52ರವರೆಗೆ. ಡಿಸೆಂಬರ್ 14, 2025 ಭಾನುವಾರ. ನಕ್ಷತ್ರ ಹಸ್ತಚಿತ್ರ, ತಿಥಿ ದಶಮಿ ಏಕಾದಶಿ. ಶುಭ ಮುಹೂರ್ತ ಬೆಳಗ್ಗೆ 6:19ರಿಂದ ಡಿಸೆಂಬರ್ 15 6:20ರವರೆಗೆ. ಡಿಸೆಂಬರ್ 15, 2025 ಸೋಮವಾರ. ನಕ್ಷತ್ರ ಚಿತ್ರ ಸ್ವಾತಿ, ತಿಥಿ ಏಕಾದಶಿ. ಶುಭ ಮುಹೂರ್ತ ಬೆಳಗ್ಗೆ 6:20ರಿಂದ ರಾತ್ರಿ 9:19ರವರೆಗೆ. ಡಿಸೆಂಬರ್ 17, 2025 ಬುಧವಾರ. ನಕ್ಷತ್ರ ಅನುರಾಧ, ತಿಥಿ ತ್ರಯೋದಶಿ. ಶುಭ ಮುಹೂರ್ತ ಸಂಜೆ 5:11ರಿಂದ ಡಿಸೆಂಬರ್ 18 ಬೆಳಗ್ಗೆ 2:32ರವರೆಗೆ. ಡಿಸೆಂಬರ್ 24, 2025 ಬುಧವಾರ. ನಕ್ಷತ್ರ ಧನಿಷ್ಠ, ತಿಥಿ ಪಂಚಮಿ. ಶುಭ ಮುಹೂರ್ತ ಮಧ್ಯಾಹ್ನ 1:11ರಿಂದ ಡಿಸೆಂಬರ್ 25 ಬೆಳಗ್ಗೆ 6:25ರವರೆಗೆ. ಡಿಸೆಂಬರ್ 25, 2025 ಗುರುವಾರ. ನಕ್ಷತ್ರ ಧನಿಷ್ಠ ಶತಭಿಷ ತಿಥಿ ಪಂಚಮಿ ಷಷ್ಠಿ. ಶುಭ ಮುಹೂರ್ತ ಬೆಳಗ್ಗೆ 6:25ರಿಂದ ಡಿಸೆಂಬರ್ 26 ಬೆಳಗ್ಗೆ 6:26ರವರೆಗೆ. ಡಿಸೆಂಬರ್ 26 2025 ಶುಕ್ರವಾರ. ನಕ್ಷತ್ರ ಶತಭಿಷ ತಿಥಿ ಷಷ್ಠಿ. ಶುಭ ಮುಹೂರ್ತ ಬೆಳಗ್ಗೆ 6:26ರಿಂದ ಬೆಳಗ್ಗೆ 9ರವರೆಗೆ. ಡಿಸೆಂಬರ್ 28 2025 ಭಾನುವಾರ. ನಕ್ಷತ್ರ ರೇವತಿ ತಿಥಿ ಅಷ್ಟಮಿ. ಶುಭ ಮುಹೂರ್ತ ಬೆಳಗ್ಗೆ 8:43ರಿಂದ ಬೆಳಗ್ಗೆ
11:59ರವರೆಗೆ.